ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕೊನೆಯ ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಈ ವಾರ ಯಾರು ಉಳಿತಾರೋ ಅವರೇ ಫಿನಾಲೆಗೆ ಹೋಗೋದು, ಯಾರು ಎಲಿಮಿನೇಷನ್ ಆಗ್ತಾರೋ ಅವರೆಲ್ಲ ಮನೆಗೆ ಹೋಗಲಿದ್ದಾರೆ. ಹೀಗಾಗಿ ಈ ವಾರದ ಕಿಚ್ಚನ ಎಪಿಸೋಡ್ ಸಿಕ್ಕಾಪಟ್ಟೆ ಕಿಕ್ಕೇರಿಸಿದೆ. ಬಿಗ್ ಬಾಸ್ ಮನೆಯಲ್ಲಿ ನೂರು ದಿನ ಉಳಿಯೋದು ಅಂದ್ರೆ ತಮಾಷೆ ಮಾತಲ್ಲ. ಇನ್ನೊಬ್ಬರನ್ನ ಕಾಲೆಳ್ಕೊಂಡು, ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳ್ಕೊಂಡು, ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ ಅಪವಾದ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದು ತುಂಬಾ ಕಷ್ಟ. ಅಬ್ಬಬ್ಬ ಅಂದ್ರೆ ಐವತ್ತು ದಿನ ಸರ್ವೈವ್ ಆಗಬಹುದು ಅಷ್ಟೆ. ಅದಕ್ಕೂ ಮೀರಿ ಇರ್ತೀನಿ ಅಂದ್ರೆ ತುಂಬಾ ಕಷ್ಟ. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ ಅಂತಾರೆ. ಇಲ್ಲಿ ಟಾಸ್ಕ್ ಆಡೋರಿಗೆ ಮೊದಲ ಪ್ರಾಶಸ್ತ್ಯ ಅಂತಾನೂ ಹೇಳ್ತಾರೆ. ಇಷ್ಟು ಸೀಸನ್ನಲ್ಲಿ ಆಗಿದ್ದೂ ಇದೆ, ಆದ್ರೆ ಈ ಸೀಸನ್ನಲ್ಲಿ ಇದೆಲ್ಲವೂ ತಲೆ ಕೆಳಗಾಗಿದೆ. ಟಾಸ್ಕ್ ಅಂತ ಬಂದ್ರೆ ಇಡೀ ಮನೆ ಫೇಲ್ಯೂರು. ಧನುಷ್ ಹಾಗೂ ರಘು ಬಿಟ್ರೆ ಉಳಿದ ಒಬ್ಬೇ ಒಬ್ಬ ಸ್ಪರ್ಧಿಯು ಉತ್ತಮವಾಗಿ ಟಾಸ್ಕ್ ಆಡಿಲ್ಲ. ಅದರಲ್ಲೂ ಗಿಲ್ಲಿಯಂತೂ ನೂರಕ್ಕೆ ನೂರು ವೇಸ್ಟ್. ಗಿಲ್ಲಿ ಪಾಲಿಗೆ ಬಿಗ್ ಬಾಸ್ ಕೊಡೋ ಟಾಸ್ಕ್ಗಳೇ ವೇಸ್ಟ್ ಅನ್ನೋ ಹಂತಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿದ್ದು ನೂರು ದಿನದ ಮೇಲಾಯ್ತು. ಈ ನೂರು ದಿನದಲ್ಲಿ ಅಬ್ಬಬ್ಬ ಅಂದ್ರೆ ಐವತ್ತು ಟಾಸ್ಕ್ ಆದ್ರೂ ಆಡ್ತಿದ್ದಾರೆ. ಈ ಐವತ್ತು ಟಾಸ್ಕ್ನಲ್ಲಿ ಐದೇ ಐದು ಟಾಸ್ಕ್ ಸಹ ಗೆದ್ದಿಲ್ಲ. ಗಿಲ್ಲಿ ಎಲ್ಲಿರ್ತಾರೋ ಅಲ್ಲಿ ಟಾಸ್ಕ್ ಗೆಲ್ಲಲ್ಲ. ಗಿಲ್ಲಿ ಇದ್ರೆ ಟೀಮ್ ಸೋಲುತ್ತೆ ಅನ್ನೋ ಹಣೆಪಟ್ಟಿ ಹೊತ್ಕೊಂಡ ಆಟಗಾರ. ಇರೋದ್ರಲ್ಲಿ ಧನುಷ್ ಹಾಗೂ ರಘು ಸೂಪರ್ ಅನ್ಸಿದ್ರು. ಈ ಎಲ್ಲ ಆರೋಪ ಪ್ರತ್ಯಾರೋಪಗಳ ಮಧ್ಯೆ ಬಿಗ್ ಬಾಸ್ ಮನೆಯ ಆಟ ಮುಗಿದಿದೆ. ಇಷ್ಟು ವಾರ ಇದ್ದ ನಾಮಿನೇಷನ್ ಎಲಿಮಿನೇಷನ್ ಅನ್ನೋ ಪ್ರಕ್ರಿಯೆಗೆ ಕೊನೆಗೂ ತೆರೆ ಬಿದ್ದಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಈ ವಾರವೇ ಕೊನೆ ಅನ್ನೋದು ಇಡೀ ಮನೆಗೆ ಗೊತ್ತಿದೆ. ಈ ವಾರ ಇಬ್ರು ಹೊರ ಹೋಗ್ತಾರೆ ಅನ್ನೋದು ಸಹ ಇಡೀ ಮನೆಗೆ ಗೊತ್ತಿದೆ. ಆದ್ರೆ ಯಾರು ಹೊರ ಹೋಗ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಆದ್ರೀಗ ಅದು ಕೂಡ ರಿವೀಲ್ ಆಗಿದೆ. ಶನಿವಾರ ಒಬ್ರನ್ನ ಹೊರ ಕಳಿಸಿದ್ರೆ ಭಾನುವಾರ ಇನ್ನೊಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಇಡೀ ಮನೆ ನಾಮಿನೇಟ್ ಆಗಿತ್ತು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿರೋದು ಎಂಟು ಮಂದಿ ಮಾತ್ರ. ಈ ಎಂಟು ಮಂದಿಯಲ್ಲಿ ಕ್ಯಾಪ್ಟನ್ ಆಗಿದ್ದ ಧನುಷ್ ಮಾತ್ರ ಸೇವ್ ಆಗಿದ್ರು. ಈ ವಾರ ಟಿಕೆಟ್ ಟು ಫಿನಾಲೆ ರೌಂಡ್ ಇದ್ದಿದ್ರಿಂದ ಈ ರೌಂಡ್ನಲ್ಲಿ ಗೆದ್ದವರು ಫಿನಾಲೆಗೆ ಹೋಗೋದ್ರ ಜೊತೆಗೆ ಎಲಿಮಿನೇಷನ್ ಇಂದ ಬಚಾವ್ ಆಗಬಹುದಿತ್ತು. ಆದ್ರೆ ಲಕ್ ನೋಡಿ, ಕ್ಯಾಪ್ಟನ್ ಆಗಿ ಸೇವ್ ಆಗಿದ್ದ ಧನುಷ್ ಅವರೇ ಟಿಕೆಟ್ ಟು ಫಿನಾಲೆಯಲ್ಲಿ ಗೆದ್ದಿದ್ದಾರೆ. ಹೀಗಾಗಿ ಫಿನಾಲೆಗೆ ಎಂಟ್ರಿ ಕೊಟ್ಟ ಮೊದಲ ಸ್ಪರ್ಧಿ ಅನ್ನೋ ಖುಷಿ ಜೊತೆಗೆ ಎಲಿಮಿನೇಷನ್ನಿಂದಲೂ ತಪ್ಪಿಸಿಕೊಂಡಿದ್ದಾರೆ. ಹೀಗಾಗಿ ಧನುಷ್ ಬಿಟ್ಟು ಉಳಿದ ಎಲ್ಲಾ ಸ್ಪರ್ಧಿಗಳಿಗೂ ಎಲಿಮಿನೇಷನ್ ಆತಂಕ ಶುರುವಾಗಿದೆ. ಈ ವಾರ ಕಿಚ್ಚ ಸುದೀಪ್ ಎರಡೆರಡು ಸರ್ಪ್ರೈಸ್ ಕೊಟ್ಟಿದ್ದಾರೆ. ಕಳೆದ ವಾರವೆಲ್ಲ ಕಿಚ್ಚನ ಚಪ್ಪಾಳೆ ಯಾರಿಗೂ ಸಿಕ್ಕಿರ್ಲಿಲ್ಲ. ಆದ್ರೆ ಈ ವಾರ ಇಬ್ಬರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ. ಒಂದು ಧ್ರುವಂತ್, ಇನ್ನೊಂದು ಅಶ್ವಿನಿ. ಅಶ್ವಿನಿ ಗೌಡಗೆ ಎರಡು ದೊಡ್ಡ ಆಸೆ ಇತ್ತು. ಒಂದು ಕಿಚ್ಚನ ಚಪ್ಪಾಳೆ ತಗೋಬೇಕು ಅನ್ನೋದು, ಇನ್ನೊಂದು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಬೇಕು ಅನ್ನೋದು. ಆದ್ರೆ ಕ್ಯಾಪ್ಟನ್ ಆಗೋ ಅವಕಾಶ ಕೈ ತಪ್ಪಿದೆ. ಹೀಗಾಗಿ ಕಿಚ್ಚನ ಚಪ್ಪಾಳೆ ತೆಗೆದುಕೊಳ್ಳೋ ಅವಕಾಶ ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿದ್ರು. ಯಾಕಂದ್ರೆ ಈ ವಾರ ಮುಗಿದ್ರೆ ಮತ್ತೆ ಕಿಚ್ಚನ ಪಂಚಾಯಿತಿ ನಡೆಯೋದೇ ಇಲ್ಲ, ಡೈರೆಕ್ಟ್ ಫಿನಾಲೆ ರೌಂಡ್ ಶುರುವಾಗುತ್ತೆ. ಹೀಗಾಗಿ ಈ ವಾರದ ಮೇಲೆ ತುಂಬಾ ನಿರೀಕ್ಷೆ ಇತ್ತು. ಅದರಲ್ಲೂ ಅಶ್ವಿನಿ ಇಡೀ ಮನೆಯವರ ಕೈಯಲ್ಲಿ ಉತ್ತಮ ಅನ್ನೋ ಬಿರುದು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಸುದೀಪ್ ಕೂಡ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ. ಈ ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿಗೆ ಸಿಕ್ಕಿದೆ. ಅಶ್ವಿನಿಗೆ ಇದು ಕ್ಯಾಪ್ಟನ್ ಆದಷ್ಟು ಖುಷಿ ತಂದುಕೊಟ್ಟಿದೆ. ಅದರಲ್ಲೂ ಕಿಚ್ಚನ ಚಪ್ಪಾಳೆ ಬಾಕ್ಸ್ನ ಗಿಲ್ಲಿ ಕೈಯಲ್ಲಿ ಓಪನ್ ಮಾಡಿಸಿದ್ದಾರೆ. ಈ ಮೂಲಕ ಗಿಲ್ಲಿಗೂ ಪರೋಕ್ಷವಾಗಿ ಬಿಸಿ ಮುಟ್ಸೋ ಕೆಲಸ ಮಾಡಿದ್ದಾರೆ. ಇನ್ನು ಅಶ್ವಿನಿ ಜೊತೆಗೆ ಧ್ರುವಂತ್ಗೂ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಏನ್ ಕೋ ಇನ್ಸಿಡೆನ್ಸ್ ನೋಡಿ, ಒಂದ್ ಕಡೆ ಉತ್ತಮ ಸಿಕ್ಕಿರೋ ಅಶ್ವಿನಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಇನ್ನೊಂದ್ ಕಡೆ ಕಳಪೆ ಪಟ್ಟ ಸಿಕ್ಕಿರೋ ಧ್ರುವಂತ್ಗೂ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಮನೆಯವರ ದೃಷ್ಟಿಯಲ್ಲಿ ಧ್ರುವಂತ್ ಕಳಪೆ ಆಗಿರಬಹುದು, ಆದ್ರೆ ಕಿಚ್ಚನ ದೃಷ್ಟಿಯಲ್ಲಿ ಧ್ರುವಂತ್ ಉತ್ತಮ. ಹೀಗಾಗಿಯೇ ಧ್ರುವಂತ್ಗೂ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಅಶ್ವಿನಿ ವಿಷಯದಲ್ಲಿ ಹೇಗೆ ಗಿಲ್ಲಿ ಕೈಯಲ್ಲಿ ಫೋಟೋ ಫ್ರೇಮ್ ಓಪನ್ ಮಾಡಿಸಿದ್ರು, ಧ್ರುವಂತ್ ಫೋಟೋ ಫ್ರೇಮ್ನ ರಕ್ಷಿತಾ ಕೈಯಲ್ಲಿ ಓಪನ್ ಮಾಡಿಸಿದ್ದಾರೆ. ಈ ಮೂಲಕ ಧ್ರುವಂತ್ ಉತ್ತಮ ಅನ್ನೋ ಸಂದೇಶವನ್ನ ಯಾರಿಗ್ ಮುಟ್ಟಿಸ್ಬೇಕೋ ಅವರಿಗೆ ಮುಟ್ಟಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಶಾಕಿಂಗ್ ಎಲಿಮಿನೇಷನ್ ಕೂಡ ನಡೆದು ಹೋಗಿದೆ. ಈ ವಾರದ ಮೊದಲ ಎಲಿಮಿನೇಷನ್ ನಲ್ಲಿ ಧ್ರುವಂತ್ ಹೊರ ಹೋಗಿದ್ದಾರೆ ಅನ್ನೋ ಮಾಹಿತಿ ಹರಿದಾಡ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಎರಡು ಎಲಿಮಿನೇಷನ್ ನಡೆಯಲಿದೆ. ಈ ಎರಡು ಎಲಿಮಿನೇಷನ್ ಅಲ್ಲಿ ಧ್ರುವಂತ್ ಹೊರ ಹೋಗ್ತಾರೆ ಅನ್ನೋದೇ ಸುದ್ದಿಯಾಗ್ತಾ ಇದೆ. ನೋಡೋಣ, ಇನ್ನು ಕೆಲವೇ ಗಂಟೆಗಳಲ್ಲಿ ಈ ಎಲ್ಲ ಸರ್ಪ್ರೈಸ್ಗೆ ತೆರೆ ಬೀಳಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಧ್ರುವಂತ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ.